Hello, hi friends, welcome to my cooking channel. ನಾನಿವತ್ತು ನಾಟಿ ಸ್ಟೈಲಲ್ಲಿ ಮೊಟ್ಟೆ ಸಾರನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ನಾನಿದು ಮನೆಯಲ್ಲಿ ರುಬ್ಬಿಕೊಂಡು ಮಾಡಿರುವಂತಹ ಮಸಾಲೆಯನ್ನು ಉಪಯೋಗಿಸಿ ಮೊಟ್ಟೆ ಸಾರನ್ನು ಹೇಗೆ ಮಾಡ್ತೇನಂತ ನೋಡಿ. ಮತ್ತು ಇದುವರೆಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ಅನ್ನದ ಜೊತೆ ಮೊಟ್ಟೆ ಸಾರನ್ನು ಹೀಗೆ ತಗೊಂಡಿದ್ದೇನೆ. ನೋಡಿ, ಆಲೂಗಡ್ಡೆಯನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ಒಂದು ಚಿಕ್ಕ ಚಿಕ್ಕ ಕಟ್ ಮಾಡಿ ನೀರಿನಲ್ಲಿ ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿಯನ್ನು ಹಾಕ್ತೇನೆ. ನೋಡಿ, ಅರ್ಧದಷ್ಟು ಈರುಳ್ಳಿಯನ್ನು ಹಾಕಿದ್ದೇನೆ. ನಂತರ ಇದಕ್ಕೆ ನಾವು ಕಟ್ ಮಾಡಿರುವಂತಹ ಆಲೂಗಡ್ಡೆಯನ್ನು ಹಾಕುವ. ಅದರ ಮೊದಲು ಒಂದು 2 ನಿಮಿಷ ಎಣ್ಣೆಯಲ್ಲಿ ಈರುಳ್ಳಿ ಕೆಂಪಗಾಗುವವರೆಗೆ ಫ್ರೈ ಆಗಲಿ. ನಂತರ ಕಟ್ ಮಾಡಿ ಇಟ್ಟಿರುವಂತಹ ಆಲೂಗಡ್ಡೆಯನ್ನು ನಾವು ಎಣ್ಣೆಯಲ್ಲೇ ಹಾಕುವ. ಕಟ್ ಮಾಡಿರುವಂತಹ ಆಲೂಗಡ್ಡೆಯನ್ನು ನಾವು ಎಣ್ಣೆಯಲ್ಲೇ ಹಾಕಿ ಈಗ 2 ನಿಮಿಷ ಹಾಗೆಯೇ ಬಿಡುವ. ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ಬೇಯಿಸಲಿಕ್ಕೆ ಇಡುವ. ನೋಡಿ, ಮಸಾಲೆ ರುಬ್ಬಲಿಕ್ಕೆ ನಾನು ಒಂದು 4 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನಷ್ಟು ಮೆಂತೆ, ಅರ್ಧ ಸ್ಪೂನಷ್ಟು ಸಾಸಿವೆ, ಕೆಂಪು ಮೆಣಸು ಒಂದು 10ರಿಂದ 12 ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ನಿಮಗೆ ಯಾವುದು ಬೇಕೋ ಅದು ತಗೊಂಡು. ನಂತರ ಒಂದು ಬಾಣಲೆಗೆ 2 ಸ್ಪೂನಷ್ಟು ಜೀರಿಗೆ, ನಂತರ ಬ್ಲ್ಯಾಕ್ ಪೆಪ್ಪರ್ ಒಂದು 6 ಕಾಳಷ್ಟು ಹಾಕುವ, ಸಾಕು. ನಂತರ ಇದಕ್ಕೆ ಕರಿ ಲೀವ್ಸ್ ಒಂದು 4 ಎಸಳು ಬೆಳ್ಳುಳ್ಳಿ. ನಾವು ಕೆಂಪು ಮೆಣಸು ಅದನ್ನೆಲ್ಲ ಈಗ ಪುನಃ ಫ್ರೈ ಮಾಡೋದು ಬೇಡ, ಅದು ಇರಲಿ ಹಾಗೆಯೇ. ಅದು ಆಲ್ರೆಡಿ ಫ್ರೈ ಮಾಡಿದಂತಹ ಮಸಾಲೆಗಳೆಲ್ಲ ನೋಡಿ. ನಂತರ ಇದಕ್ಕೆ ಈರುಳ್ಳಿ ಒಂದು ಅಂತ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡುವ. ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡುವ.
ನೋಡಿ, ಮತ್ತು ನಾನು ಒಂದು ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ, ಚಿಕ್ಕದಾಗಿರುವ ಒಂದು ಇಡೀ ತೆಂಗಿನಕಾಯಿ ಇದಕ್ಕೇ ಹಾಕುವ ನಾವು. ನೋಡಿ, ಎಣ್ಣೆಯಲ್ಲೇ ತೆಂಗಿನಕಾಯಿ ಫ್ರೈ ಮಾಡಿ ಈ ರೀತಿ ಒಮ್ಮೆ ಮೊಟ್ಟೆ ಸಾರು ಮಾಡಿ ನೋಡಿ, ಬೆರಳು ನಕ್ಕಿ ನಕ್ಕಿ ತಿನ್ಬೋದು, ಅಷ್ಟು ರುಚಿ ಆಗ್ತದೆ. ನೋಡಿ, ಒಂದು ಸ್ಪೂನಷ್ಟು ಅರಶಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಈ ರೀತಿ ಫ್ರೈ ಆದರೆ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ ಕೂಡ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಸಹ ಗೊತ್ತಾಗ್ತದೆ ಎಷ್ಟು ರುಚಿ ಆಗ್ತದಂತ. ಈಗ ಚೆನ್ನಾಗಿ ಅದರಲ್ಲೇ ಫ್ರೈ ಆಗಿದೆ ನೋಡಿ. ಈಗ ನಾವು ಆರಲಿಕ್ಕೆ ಇಡ್ತಾ ಇದ್ದೇನೆ. ಈಗ ನಾವು ಮಸಾಲೆಯನ್ನು ರುಬ್ಬಿಕೊಂಡು ಬರುವ. ನೋಡಿ, ಮಿಕ್ಸಿ ಜಾರಲ್ಲಿ ಈ ಥರ ಮಸಾಲೆಯನ್ನು ಹಾಕ್ತಾ ಇದ್ದೇನೆ ನಾನು. ಇದನ್ನು ಮೊದಲು ನಾವು ಚೆನ್ನಾಗಿ ಪೌಡರ್ ಮಾಡುವ. ನೋಡಿ, ಈ ರೀತಿ ಪೌಡರ್ ಮಾಡೋ ರೀತಿ ತೊಗೊಂಡಿದ್ದೇನೆ. ನಂತರ ಇದಕ್ಕೆ ನಾನು ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ ಮಿಕ್ಸಿ ಜಾರಿಗೆ. ಮತ್ತು ಸ್ವಲ್ಪ ಹುಣಸೆ ಹುಳಿ, ಒಂದು ಗೋಳಿ ಆಕಾರದ್ದು ಸಾಕು. ಈಗ ಆಲೂಗಡ್ಡೆ ಬೆಂದಿದೆ ನೋಡಿ. ಈಗ ರುಬ್ಬಿದಂತಹ ಮಸಾಲೆಯನ್ನು ನಾವು ಆಲೂಗಡ್ಡೆಗೆ ಹಾಕುವ, ಸೇರಿಸುವ. ತುಂಬ ಒಳ್ಳೆಯದಾಗ್ತದೆ ಫ್ರೆಂಡ್ಸ್, ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಯಾವತ್ತು ನಾವು ಮಸಾಲ ಪೌಡರ್ ಯೂಸ್ ಮಾಡಿ ಮಾಡೋದಕ್ಕಿಂತ ಮನೆಯಲ್ಲಿ ರುಬ್ಬಿದ ಮಸಾಲೆಯಿಂದ ನಾಟಿ ಸ್ಟೈಲಲ್ಲಿ ಒಂದು ಮೊಟ್ಟೆ ಸಾರನ್ನು ಮಾಡಿ ತಿನ್ನಿ, ತುಂಬ ಒಳ್ಳೆಯದಾಗ್ತದೆ. ನಾನು ತುಂಬ ತೆಳುವಾಗಿ ಮಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟು. ನೋಡಿ ನೋಡಿ, ಇಷ್ಟು ತೆಳು ಮಾಡಿದರೆ ಸಾಕು. ಈಗ ಸ್ವಲ್ಪ ಕುದಿ ಬರಲಿ ಮಸಾಲೆಗೆ. ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಅದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹುಡಿ, ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಸ್ವಲ್ಪ ಕುದಿ ಬರಲಿ. ಈಗ ಆಲ್ರೆಡಿ ನಾನು ಮೊಟ್ಟೆಯನ್ನು ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ. ಈಗ ಮೊಟ್ಟೆಯನ್ನು ಆ್ಯಡ್ ಮಾಡುವ. ನೋಡಿ, ನಾನು ಒಂದು 8 ಮೊಟ್ಟೆಯನ್ನು ತೊಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ಒಂದು 8 ಮೊಟ್ಟೆ ತೊಗೊಂಡಿದ್ದೇನೆ, 4 ಜನಕ್ಕೆ ಆಗುವಷ್ಟು. ನೋಡಿ, ಈಗ ಚೆನ್ನಾಗಿ ಮೊಟ್ಟೆಗೆ ನಾವು ಸ್ವಲ್ಪ ಚೂರಿಯಲ್ಲಿ ಹೀಗೆ ಚೆನ್ನಾಗಿ ಸ್ಲೈಸಾಗಿ ಕಟ್ ಮಾಡಬೇಕು, ಯಾಕಂದರೆ ಮಸಾಲೆ ಎಲ್ಲ ಒಳಗೆ ಚೆನ್ನಾಗಿ ಹೀರ್ಕೊಳ್ತದೆ. ನೋಡಿ, ಚೆನ್ನಾಗಿ ಕುದಿ ಬರಲಿ.
ತುಂಬ ಸಿಂಪಲ್ಲಾಗಿ ಕೂಡ ಮಾಡಬಹುದು. ನಾನು ಈ ರೀತಿ ಮಾಡಿದ್ದೇನೆ. ಪರಿಮಳ ಸಹ ಘಮ್ ಅಂತ ಬರ್ತಾ ಉಂಟು, ತುಂಬ ಒಳ್ಳೆ ಪರಿಮಳ ಬರ್ತಾ ಉಂಟು. ಬಿಸಿ ಬಿಸಿ ಅನ್ನದ ಜೊತೆ ಮೊಟ್ಟೆ ಸಾರಂತೂ ಸೂಪರ್ ಆಗ್ತದೆ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ತಾ ಇದ್ದೇನೆ. ನಿಮಗೆ ನಾನು ಮಾಡಿರುವಂತಹ ನಾಟಿ ಸ್ಟೈಲಲ್ಲಿ ಮನೆಯಲ್ಲೇ ರುಬ್ಬಿದಂತಹ ಮಸಾಲೆಯನ್ನು ಉಪಯೋಗಿಸಿ ಮಾಡಿರುವಂತಹ ಮೊಟ್ಟೆ ಸಾರು ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಗೋಸ್ಕರ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಫಾಲೋ ಮಾಡ್ತಾ ಇರಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೋಡಿ, ಮೊಟ್ಟೆ ಗ್ರೇವಿ, ಮೊಟ್ಟೆ ಸಾರು ಅಂತೂ ರೆಡಿ ಆಗ್ತಾ ಉಂಟು ಈಗ ಬಿಸಿ ಬಿಸಿ ಅನ್ನದ ಜೊತೆ. ನೋಡಿ, ಸೂಪರ್ ಆಗಿರುವಂತಹ ನಾಟಿ ಸ್ಟೈಲಲ್ಲಿ ಮೊಟ್ಟೆ ಸಾರು ಈಗ ರೆಡಿ ಇದೆ ಸವಿಯಲು. Thank you for watching.